50ನೇ ವರ್ಷದ ಐಕಳ ಭಾವದ ಕಾಂತಾಬಾರೆ ಬುಧಬಾರೆ ಜೋಡುಕರೆ ಕಂಬಳಕೂಟ ಬಹಳ ಒಂದು ಯಶಸ್ವಿಯಾದ ಮುಗಿತುಂಡು. ಕಂಬಳಕೂಟದ ಪ್ರಶಸ್ತಿ ವಿತರಣೆ ಸಮಾರಂಭ ಪೂರ ಆತುಂಡು. ನಮ್ಮೊಟ್ಟಿಗೆ ಈ ಕಂಬಳಕೂಟದ ಗುರಿಕಾರರು, ರಾಜ ಕಂಬಳ ಅಸೋಸಿಯೇಷನ್ ಅಧ್ಯಕ್ಷರು, ಸಹಕಾರಿ ಧುರೀಣರು ಡಾಕ್ಟರ್ ದೇವಿಪ್ರಸಾದ್ ಶೆಟ್ಟರ್ ಉಳ್ಳೇರು. ಸರ್, ನಮಸ್ಕಾರ. ಅಭಿನಂದನೆಗಳು ಸರ್. ಪಂಡ ಒಂಜಿ 50ನೇ ವರ್ಷದ ಕಂಬಳ ಬಹಳ ವಿಜೃಂಭಣೆ ಆದ ಯಶಸ್ವಿಯಾದ ಮುಗಿತಾರೆ. ಇಂಚ ಇತ್ತು ನಿಮ್ಮ ಅನುಭವ?
ನಮಗ್ ನಿಗುಲ್ ಮಾತ ತುಯ್ಯರು ಕಂಬಳ ಬಾರಿ ಸಡಗರೊಡು ಸಂಭ್ರಮಡು ದೈವಾರಾಧನೆ, ನಾಗಾರಾಧನೆ, ಭೂತಾರಾಧನೆ ಒಟ್ಟುಗು ನಮ್ಮ ಸಂಪ್ರದಾಯದ ಕಂಬಳದೊಟ್ಟುಗು ಆಧುನಿಕ ಸ್ಪರ್ಶ ಕೊರ್ದು ಬಾರಿ ಒಂಜಿ ರೀತಿ ಇಡೀ ಊರಿಗೆ ಉತ್ಸವ ಆಪಿ ಲೆಕ್ಕ, ಇಡೀ ಊರ್ದ ಜನಕುಲಿಗೆ ಇಲ್ಲೇ ಇಲ್ಲಾರ್ದು ಬತ್ತದ ಈ ಕಾರ್ಯಕ್ರಮಡು ಪ್ರತಿ ದಿನ ಭಾಗವಹಿಸು ಲೆಕ್ಕ ಬಾರಿ ಪೊರ್ಲುಡು ಆತಂಡು. ಐಡ್ಲ ವಿಶೇಷ ಇರು ಗೊತ್ತುಂಡು, ಕಂಬಳ ಸಮಯಕ್ಕೂ ಸರಿಯಾದ ಆವುಡು ಪನ್ಪಿನ ಎಲ್ಲ ಎನ್ನ ಒಂಜಿ ಬಾರಿ ಮಲ್ಲ ಒಂಜಿ ಪ್ರಯತ್ನ. ಐಕ್ ಮಾತ ಇನಿ 171 ಜೋಡು ಇನಿ ಕಂಬಳ ಕೂಟೋಡು ಎರುಕುಲು ಮಲಮಲ್ಲ ಎರುಕುಲು ಮಾತ ಭಾಗವಹಿಸದೇರು. ಇನಿ ಬಾರಿ ಪೊರ್ಲುಡು ಎರುತ ಯಜಮಾನರಕುಲು, ಗಿಡವನಕುಲು, ಚಾಕ್ರಿ ವರ್ಗದಕುಲು, ತೀರ್ಪುಗಾರನಕುಲು, ಎರು ಬುಡ್ಪವನಕುಲು, ಮಾದಾ ಬುಡ್ಪವನಕುಲು ಮಾತೆರ್ಲ ಸಾಕಾರ ಮಲ್ತಂಡ ಕಂಬಳ 30 ಗಂಟೆ 32 ಗಂಟೆದಲ್ಲಿ ಮಲ್ಪರ ಸಾಧ್ಯ ಉಣ್ಣೊಂದು ಇನಿ ನಂಗೆ ಸಾಬೀತಾತನೆ.
ಓಕೆ ಸರ್, ಇತ್ತ ಕೋಡೆ ನಮ್ಮ ಪುದರ್ಲಿ ಏರು ಗಿಡ ಏರು ಸರ್, ಐತ ಅನುಭವ ಇಂಚ ಇತ್ತು ಕನಪಲ ವಿಭಾಗ?
ನಮ್ಮ ಒಂಜಿ ಮನೆತನದ ಒಂಜಿ ಗೌರವಗೋಸ್ಕರ ಇದು ಎನ್ನ ಮಿತ್ರರು ಪಂಡೇರು, ಈರ್ನ ಪುದರುಡು ಒಂಜಿ ಸುವರ್ಣ ಸಂಭ್ರಮ, ಈ 50 ವರ್ಷ ಕುಡರ ಬರ ಸಾಧ್ಯ ಇಜ್ಜಿ. ಇದೇ ಒಂಜಿ ಯೋಗಲ ಈ ಜಾಗದ ಋಣಲ ಉಂಡು, ಈ ಗಿಡಪುಗ ಅಂದ್ ಪಂಡೇರು. ಯಾನ್ ಒತ್ತೊಂಡೆ ಬಾರಿ ಸಂತೋಷ ಅಂಡ್. ಅವಲ ಕನಪಲಾಯ್ದ ಎರುಕುಲು ಇದು ಕನಪಲಾಯ್ಡ್ ನಾಲ್ ಎರುಕುಲು, ಆಜರೆ ಕೋಲುಗು ಮೂಜಿ, ಏಳರೆ ಕೋಲುಗು ಒಂಜಿ, ನಾಲ್ ಎರುಕುಲು ನೀರು ಹಾಯಿಸದೇರಿ. ಅವಲೇ ಎಂಕ್ ಬಾರಿ ಸಂತೋಷ. ಎಂಗ್ಲೆ ಬಂಗಾರ ಅಗಲೆ ಕೊರ್ಪ, ಪವನ್ ಕೊರ್ಪ, ಎಂಗ್ಲೆ ದುಬೈ ದಾಲಜ್ಜಿ, ಎಂಗ್ಲೆ ದಾದಾ ಸಂತೋಷ ಬಂದಾಗ ಆ ಎರುಕುಲೆಗೆ ಎಂಗ್ಲೆ ಪ್ರೋತ್ಸಾಹ ಮಲ್ಪೊಡಿತ್ತಂಡು. ಆ ಆ ಎರುಕುಲೆಗೆ ನನ ಮಾತ ಕಂಬ್ಳೋಡ್ಲ ಅಂಚನೆ ಅಗುಲು ನಿಶಾನೆ ನೀರು ಹಾಯಿಸವಡು. ಎಂಕುಲು ಮಾತೆರುಗಳ ಒಂಜೇ ಲೆಕ್ಕ ಸಮಾಧಾನಕರ ಬಹುಮಾನ ಕೊಡ್ತಾರೆ.
ಹೌದು ಸರ್, ಮಸ್ತ್ ಸೊಲ್ಮೇಲು. ಇರ್ನ ನೇತೃತ್ವಡ್ 50ನೇ ವರ್ಷದ ಕಂಬಳ ವಿಜೃಂಭಣೆ ಆತಂಡು. ಕಂಬಳಗ್ ಇರ್ನ ಕೊಡುಗೆ ಇಂಚನೆ ಪಡು. Thank you so much sir.
ಬಾರಿ ಸಂತೋಷ. ನಿಗಲ್ Voice Of Puttur ನಿಗುಲು ಬಾರಿ ಈ ಕಂಬಳನು ಈತ ಎಂಕ್ ವಿಜೃಂಭಣೆ ನಡಪೊಡುಂದಾಂಡ, ಈ ಕಂಬಳ ಈತ ಶಿಸ್ತುಬದ್ಧವಾದ ನಡಪೊಡುಂದಾಂಡ, ನಿಕುಲು ಇನಿ ಮುರಣಿಡ್ದಿಂಚಿ ನಿಕುಲು ಒಂಜಿ ಪ್ರಚಾರ ಕೊಡ್ತಿನ ಎಂಕ್ ಮಾತ ಕಡೆ ಹಿಡ್ದಲ ಬಾರಿ ಕಡೆ ನಮ್ಮ ಕಂಬಳಾಭಿಮಾನಿಲು ಎನ್ನ ಹಿತೈಷಿಲು ಪೂರ ಫೋನ್ ಮಲ್ತೊಂದಿತ್ತೇರಿ. Voice Of Puttur ಬಾರಿ ಪೊರ್ಲುಡು ಐಕಳ ಕಂಬಳದ ಬಗ್ಗೆ ವಿವರಣೆ ಮಲ್ದೇರಿಂದು. ಅಂಚದ ಯಾನ್ ನಿಕಲೆಗೆ ಎನ್ನ ಐಕಳ ಕಾಂತಾಬಾರೆ ಬುಧಾಬಾರೆ ವೀರಪುರುಷರ್ನ ಅಂಚದ ಒಂದು ಈ ಮಣ್ಣು ಬಾರಿ ಕಾರಣಿಕದ ಮಣ್ಣು. ಈ ಮಣ್ಣು ಏರು ಈ ಮಣ್ಣು ಸತ್ಯ ನಡೆದೇರ ಅಕಲೆಗೆ ಈ ಮಣ್ಣು ಬಾರಿ ಎತ್ತರ ಕೊಂತು. ಅವು ಎಂಕಲ್ನ ಜೀವನಡು ನಡೆದಿನಂಚಿನ ಘಟನೆ. ಅಂಚೆ ವಾಯ್ಸ್ ಆಫ್ ಪುತ್ತೂರ್ಲ ಖಾಲಿ ಪುತ್ತೂರ್ದ ವಾಯ್ಸ್ ಅತ್ತವು, ಇಡೀ ಕಂಬಳ ಕೂಟದ ವಾಯ್ಸ್ ಅವಡು, ಇಡೀ ನಮ್ಮ ತುಳುನಾಡದ ವಾಯ್ಸ್ ಅವಡು ಎನ್ನೋ ಒಂಜಿ ಆಸೆ. ನಿಗುಲು ನಿಕುಲ್ಲ ಬುಲೆವಡು, ನಿಗುಲ್ನೊಟ್ಟುಗು ಈ ಕ್ಷೇತ್ರಲ ಬುಲೆವಡು ಒಂದು ಯಾನು ನಿಗಲಿಗೆ ಅಭಿನಂದನೆ ಸಲ್ಲಿಸುವ.
ಸೊಲ್ಮೇಲು sir, thank you so much sir.
Thank you.